ಹಲೋ, ನಮಸ್ಕಾರ. Welcome back to Chinnu Chukki YouTube channel.
ಮೂಗು? ಬಾಯಿ, ಹಲ್ಲು ಎಲ್ಲದ ನೋಡೋಣ. ನ್ಯಾಲ್ಗಿ, ಕಿವ್ಯಾನು, ಕೈ ಎಲ್ಲದಾವ? ಬಳ್ಳು, ಬೆರಳು ಎಲ್ಲದಾವ? ಬೆರಳು. ಕಾಲು ಎಲ್ಲೈತಿ? ಮತ್ತು ಕೂದ್ಲ, ತಲಿ ಎಲ್ಲ? ತಲಿ ತೋರ್ಸು. ಎಲ್ಲ ಗೊತ್ತದ ಬಿಡ್ ನಿಂಗೆ. ಹೊಟ್ಟಿ, ಹೊಟ್ಟೆ ಎಲ್ಲೈತಿ? ಏನು ಮಾಡಾತಿ ಚಿಕ್ಕಿ? ಏನು ಮಾಡಾತಿ? ಏನು ಮಾಡ್ಬೇಕು ಅಮ್ಮ? ಏನು ಮಾಡ್ಬೇಕ? ಹಾಯ್ ಮಾಡ್ಬೇಕಂತ ನೋಡ್ರಿ. ಚುಕ್ಕಿ ಬ್ಲಾಗಿಗೆ ಹಾಯ್ ಮಾಡ್ರಿ ಹೇಳತ್ತಾಳ ಆಕಿ. ಮತ್ತೆ ನಾನು ಮಾಡ್ಲೆ ಹಾಯ್? ಹಾಂ, ನೀನು ಮಾಡ.
ಈ ಗಿಡಕ್ಕೆ ಸೀರಾಗಿತ್ತು ರೀ ಹೂವಿಗೆಲ್ಲ. ಹಾಗಾಗಿ ನಮ್ಮಮ್ಮ ಅವೆಲ್ಲ ಟೊಂಗಿನ ಒಂದು ಸ್ವಲ್ಪ ಕಟ್ ಮಾಡಾಕತ್ತಿದ್ರು. ಈಕಿ ನೋಡ್ರಿ ವಿಡಿಯೋ ಮಾಡಾಕತ್ತಾಳ. ಕಬ್ಬು ಹೋಗುದೈತಿ, ಹಾಗಾಗಿ ಮಣ್ಣು ಹಾಕ್ಸಿದ್ವಿ ಮೊನ್ನೆ. ರೋಡ್ ಒಂದು ಸ್ವಲ್ಪ ತೆಗ್ಗೈತಿ, ಇಲ್ಲೇ ದಾಟಕ್ಕೆ ಸರಿ ಆಗಂಗಿಲ್ಲ ಅಂಥೇಳಿ ಇವ್ರು ಅದನ್ನು ಅಲ್ಲೊಂದಿಷ್ಟು ತೆಗ್ಗು ಬಿದ್ದೈತಿ ರೋಡ್ ಮ್ಯಾಗ, ಮಣ್ಣು ಒಯ್ದು ಅಲ್ಲಿ ಹಾಕಾತಿದ್ರು. ಕಬ್ಬು ಕಡಿಯೋರು ಬಂದಾರ್ರಿ, ಕಬ್ಬು ಕಡಿದು ಸ್ಟಾರ್ಟ್ ಆಗೈತಿ.
ಪ್ರತೀಕ್ಷಾ ಆಗ ಜಳಕಕ್ಕೆ.
ಇಲ್ಲಿ ನೋಡ್ರಿ, ಜೋಳಿಗೆ ಕಟ್ಟಿದ್ರು ಅವ್ರ ಗಿಡಕ್ಕೆ. ಒಂದು ಹುಡುಗಿ ಇತ್ತು ಅವ್ರ ಜೋಡಿ. ಇವರಿಗೆ ಲಗಾಣಿ ಅಂಥೇಳಿ ಇಷ್ಟು ಅಂತ ಹೇಳಿ ಮಾತಾಡಿರ್ತೈತಿ. ಅಷ್ಟು ಲಗಾಣಿ ಕೊಟ್ರೆ ಕಬ್ಬು ಕಡದವರು.
ಪ್ರತಿ ಟ್ರಿಪ್ಪಿಗೂ ಇಷ್ಟ ಅಂತ ಹೇಳಿ ಮಾತಾಡಿರ್ತೈತಿ.
ಮೊನ್ನೆ ನೋಡಿದ್ರಲ್ರಿ ಕಬ್ಬಿನ ಬೆಲೆ ಸಲುವಾಗಿ ಎಷ್ಟೆಲ್ಲ ಆಯ್ತು ಅಂಥೇಳಿ. ಇವ್ರದ್ದು ಕೆಲಸ ಕಷ್ಟ ಇರ್ತೈತ್ರಿ, ಇಲ್ಲಂತಲ್ಲ. ಅದ್ರೊಳಗೆ ಏನಿರ್ತಾವು ಏನಿಲ್ಲ, ಹುಳ ಹುಪ್ಪಡಿ ಎಲ್ಲ ಇರ್ತಾವು. ಅಷ್ಟಾದರೂ ಅವರು ತಮ್ಮ ಜೀವದ ಹೆದರಿಕೆ ಬಿಟ್ಟು ಅವರು ಕೆಲಸ ಮಾಡ್ಬೇಕು. ಮತ್ತು ಹೊಳ್ಳಿ ಈಗ ನಾವು ಕಬ್ಬು ಬೆಳಿಬೇಕಾದ್ರೆ ಅದಕ್ಕೆ ಎಷ್ಟೆಷ್ಟು ಶ್ರಮ ಪಟ್ಟಿರ್ತೈತಿ ಅಂಥೇಳಿ ಕಬ್ಬು ಬೆಳೆಯೋರಿಗೆ ಗೊತ್ತಿರ್ತೈತಿ. ನೋಡೋರ್ಗೆ ಅನಿಸ್ತೈತಿ ಇದೇನು ಒಂದು ಸರಿ ಬರ್ತೈತಿ, ರಗಡ್ ಭಾಳ ರೊಕ್ಕ ಬರ್ತೈತಿ ಅಂತ. ಹಂಗೆ ಇರಂಗಿಲ್ಲ, ಅದರದ್ದಾದ ಖರ್ಚುಗಳಿರ್ತಾವೆ. ಆ ಖರ್ಚಿಗೆ ತಕ್ಕಷ್ಟು ರೊಕ್ಕ ಬರ್ತೈತಿ.
ಹಂಗೆ ಅನ್ನೋರು ಹೆಂಗಾದರೂ ಅಂತಾರೆ. ಈಗ ನೋಡ್ರಿ, ಅವತ್ತು ರಾತ್ರಿ ಆತ್ರಿ, ಮತ್ತು ರಾತ್ರಿ ತನಕ ಹೇರಿದ್ರೆ ನಾವು ಹೊಂಟೇವಿ ಈಗ ಮತ್ತೆ ಹೊಲದಾಗ. ಯಾಕಂತ ಹೇಳಿದ್ರೆ ಒಂದಿಷ್ಟು ಕಬ್ಬೆಲ್ಲ ಬಿದ್ದಿದ್ದು, ಅವು ಕಬ್ಬನ್ನು ಅದ್ರೊಳಗೆ ರವದಿ ಒಳಗೆ ಮುಚ್ಚಿರ್ತಾವಲ್ಲ, ಹಾಗಾಗಿ ಒಂದು ಸ್ವಲ್ಪ ಆರಿಸಿ ಹಾಕಿದ್ರ ಅಂತ ಹೇಳಿ ಎಲ್ಲ ಒಂದು ಕಡೆ ಗುಪ್ಪಿ ಹಾಕಿ ಬಂದಿದ್ವಿ. ಬೆಳಕಿದ್ದಾಗ ಮತ್ತೀಗ ಅವನ್ನ ಚೀಲದಾಗ ತುಂಬಿ ತುಂಬಿ ಹೊಳ್ಳಿ ಅವ್ರಿಗೇನು ಲೋಡ್ ಮಾಡತ್ತಾರಲ್ರಿ, ಆ ಗಾಡಿ ಒಳಗೆ ನಾವು ಆ ಕಬ್ಬನ್ನೆಲ್ಲ ಹಾಕಬೇಕು. ಹಾಗಾಗಿ ನಾನು, ಅಮ್ಮ ಮತ್ತು ಇವರು ಮೂರು ಮಂದಿ ಹೋಗಿದ್ವಿ. ನಮ್ಮ ಪ್ರತೀಕ್ಷಾ ಬಂದಿದ್ದಕ್ಕೆ Chinni Chukki ಅವ್ರ ಹತ್ರ ಬಿಟ್ಟು ನಾವು ಹೋದ್ವಿ. ಈಗ ನೋಡ್ರಿ, ರಾತ್ರಿ 9 ಗಂಟೆ ಆಗಿತ್ತು. ಅಷ್ಟೊತ್ತನ ಆತು ಅವತ್ತಂತೂ ಕೆಲಸ. ಎಲ್ಲ ಕಡೆ ಇದು ರೌದಿ ಬಿದ್ದಿರ್ತೈತಲ್ರಿ, ಕಾಲು ಜರಿತಿರ್ತಾವೆ. ಹಂಗೆ ಅಡ್ಡಾಡ್ಕೊಂತ ನಮ್ಮ ಕೆಲಸ ನಾವು ಮಾಡತ್ತಿದ್ವಿ. ಚಿನ್ನಿ ಕೈಯಾಗ ವಿಡಿಯೋ ಮಾಡಕ್ಕೆ ಕೊಟ್ಟಿದ್ದೆ ರೀ, ಹಾಗಾಗಿ ಚಿನ್ನಿ ಇಲ್ಲೇ ನಿಂತು ಮಾಡ್ಯಾಳ. ನಾನು ಹೋಗಿದ್ದೆ ಹೊಲದಾಗ. ಯಾವುದೋ ಒಂದು ಬೆಳೆ ಅಂತಾಗಲಿ ಏನಾಗಲಿ ಅದರದ್ದಾದ ಶ್ರಮ ಅದಕ್ಕಿರ್ತೈತಿ, ಅದನ್ನು ಯಾರಿಗೂ ಗೊತ್ತಿರಂಗಿಲ್ಲ. ಹಂಗೆ ಮಾತಾಡ್ತಾರೆ, ನೀವೇನು ಮಾಡ್ತೀರಿ ಹಂಗೆ ಹಿಂಗೆ ಅಂಥೇಳಿ. ಇವ್ರು ಬಂದು ಕಬ್ಬು ಕಡ್ದು ಹೋಗೋತನ ಇಷ್ಟು ಚಿಂತೆ ಇರ್ತೈತಲ್ರಿ, ಯಾವಾಗಾರ ಮುಗಿತೈತಿ ಕಬ್ಬು ಕಡಿಯೋದು ಅಂಥೇಳಿ ಅನ್ನಿಸ್ತೈತಿ, ಹಾಗೆಲ್ಲ ಆಕೈತಿ. ಆಮೇಲೆ ಅದು ಗಾಡಿ ನಮ್ಮ ಮನೆಯಿಂದ ದಾಟೋ ತನನೂ, ನಮ್ಮೂರಿಂದ ದಾಟೋ ತನನೂ ಚಿಂತೆನ. ನಮ್ಮೂರಿಂದ ಯಾಕ್ರಿ ಅದು ಮತ್ತು ಹೋದ ಸರಿ ಒಮ್ಮೆ ರೀ ಬೇರೆ ಊರೊಳಗೆ ಹೋಗಿ ಕಬ್ಬಿನ ಗಾಡಿ ಹಿಂಗೆ ಪಲ್ಟಿ ಆಗಿತ್ತು, ಎಲ್ಲ ಕಬ್ಬು ಬಿದ್ದಿದ್ವು ಅಂಥೇಳಿ ಮತ್ತು ನಮ್ಮೂರಂದ ಅವರು ಗ್ಯಾಂಗೆಲ್ಲ ಇದನ್ನು ರಿಕ್ಷಾ ಮಾಡ್ಕೊಂಡು ಅವರೆಲ್ಲ ಹೋಗಿದ್ರು ಕಬ್ಬು ಕಡೆಯವರು.
ನೋಡಿರಿ, ನಮ್ಮ ಈ ವರ್ಷದ ಹೊಲದೊಳಗಿಂದ ಫಸ್ಟ್ ಟ್ರಿಪ್ ಹೊಂಟೈತಿ. ಎಲ್ಲನೂ ಒಂಥರ ಖುಷಿ ಅನಿಸ್ತೈತ್ರಿ. ಯಾಕಂತ ಹೇಳಿದ್ರೆ ನಾವು ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಗುವಂಥ ಟೈಮ್ ಬಂದಾಗ ನಾವು ಬೆಳೆದಂಥ ಬೆಳೆ ಎಷ್ಟು ಚಂದ ಐತಿ ಅಂತ ಹೇಳಿ ನಮಗೂ ಒಂಥರ ಖುಷಿ ಅನ್ಸಾಕತ್ತಿತ್ತು. ಹಾಗಾಗಿ ನೋಡಿರಿ, ಅಲ್ಲೇ ಒಂದು ಮ್ಯಾಲೆ ಕೇಬಲ್ ವೈರ್ ಇತ್ತು, ಆ ಕೇಬಲ್ ವೈರ್ ಟಚ್ ಆತು. ಹಾಗಾಗಿ ಸ್ವಲ್ಪ ಮತ್ತು ಗಾಡಿಯಲ್ಲಿ ಸ್ಟಾಪ್ ಮಾಡಿ, ಈ ವಯರ್ದೆಲ್ಲ ಭಾಳ ತಡ್ತಾವ್ರಿ ಈ ಟೈಮ್ ಒಳಗೆ. ನಮ್ಮ ಬೋರ್ನು ಕೆಟ್ಟೈತ್ಲ, ಹಾಗಾಗಿ ಬೋರಿಂದು ವಯರ್ ಲಾಸ್ಟ್ ಟೈಮ್ ಒಬ್ರು ಕಬ್ಬು ಹೋಗುವಾಗ ತಟ್ಟಿ ಕಟ್ಟಾಗೈತಿ, ಅದನ್ನು ಅಲ್ಲೇ ಬಿಟ್ಟೇವಿ. ಈಗ ನೆಕ್ಸ್ಟ್ ಅದನ್ನು ರಿಪೇರಿ ಮಾಡಿಸೋದೈತಿ. ಈ ಕಬ್ಬು ಪೂರ ಎಲ್ಲ ಕಡಿಯೋದು ಮುಗುದಿಂದ ಚಾಲು ಮಾಡ್ತೇವೆ ರೀ ಅದನ್ನು. ಇಷ್ಟೆಲ್ಲ ಆತ್ರಿ ಕಬ್ಬು ಹೋಗುವಾಗ. ಪ್ರತಿ ಸತಿ ಕಬ್ಬು ಹೋಗುವಾಗೂ ಹಿಂಗೆ ಇರ್ತೈತಿ. ಮತ್ತು ಈ ಸರಿನೂ ಅದ ಸೇಮ್ ಟೈಪ್ ಆತು. ಆಮೇಲೆ ಅವರು ಕಡ್ಯಾಕ ಲಘು ಬರಂಗಿಲ್ಲ, ಪಾಳೆ ಬಂದು ಹೋಗಿರ್ತೈತಿ. ಮತ್ತು ಅವ್ರಿಗೆ ಬೆನ್ನತ್ತಿ ಅಡ್ಡಾಡಬೇಕು, ಅದೆಲ್ಲ ಮಾಡಿ ಕಡದಿಂದ ಕಡ್ಯಾಕೆ ಬಂದ್ರಂತಂದ್ರೆ ಹಿಂಗೆ ಇಷ್ಟು ಅಂತ ಹೇಳಿ ಅಮೌಂಟ್ ಕೊಡಬೇಕು ಅಂತೆಲ್ಲ ಮಾತಾಡ್ತಾರೆ. ಅವರಿಗೆ ಕಂಪ್ನಿಯಿಂದ ಪೇಮೆಂಟ್ ಬೇರೆ ಇರ್ತೈತಿ, ಆದರೂ ಅವರು ನಮ್ಮ ಕಡೆ ಲಗಾಣಿ ಅಂಥೇಳಿ ಇಸ್ಕೊತಾರೆ. ನಾವು ಈ ಸರಿ 2,500 ರೂಪಾಯಿನೋ ಕೊಟ್ಟರು ಲಗಾಣಿ, 2,800 ರೂಪಾಯಿ ಅನಿಸ್ತೈತಿ. ಡ್ರೈವರಿಗೆ 300 ರೂಪಾಯಿ ಊಟಕ್ಕೆ ಮತ್ತು 2,500 ರೂಪಾಯಿ ಲಗಾಣಿ ಅಂಥೇಳಿ ಮಾತಾಡಿದ್ರು. ಅಷ್ಟು ಕೊಟ್ಟು ಈ ಸರಿ ನಾವು ಕಬ್ಬು ಕಟ್ಸಿದ್ವಿ. ಪ್ರತಿಯೊಂದು ಟ್ರಿಪ್ಪಿಗೂ ಅಷ್ಟಷ್ಟು ಅಮೌಂಟ್ ಕೊಡಬೇಕು. ಮತ್ತು ನಮ್ದು ಎಷ್ಟು ಕಬ್ಬು ಆತಂತ ಹೇಳಿ ಹೇಳ್ತೀನಿ. ಎಷ್ಟು ಕಬ್ಬು ಆತಂತ ಹೇಳಿದ್ರೆ ಅಷ್ಟು ನಾವು ಅಮೌಂಟ್ ಕೊಟ್ಟಿರ್ತೀವಿ ಅಂಥೇಳಿ. ಥಂಡಿಯರ ಭಾಳ ಐತ್ರಿ. ಈ ಥಂಡಿ ಒಳಗೆ ಬೆಳಿಗ್ಗೆ ಮತ್ತು ನೋಡ್ರಿ ಅವರೆಲ್ಲ ಕಡ್ಯಾಕೆ ಬಂದಿದ್ರು. ಮತ್ತು ನಾವು ಕಬ್ಬು ಇವು ಕಬ್ಬೆಲ್ಲ ತೊಗೊಂಡಿಂದನು ಮತ್ತು ಮಡ್ಡ ಅಂಥೇಳಿ ಉಳ್ದಿರ್ತಾವೆ ರೀ ಕೆಳಗೆ, ರೌದಿ ಒಳಗೆ ಮುಚ್ಚಿರ್ತಾವೆ. ಹಾಗಾಗಿ ನಾನು ಮತ್ತು ಅಮ್ಮ ಆರ್ಸಾಕತ್ತಿದ್ವಿ ಎಲ್ಲ ಕಬ್ಬು ಹೋದಿಂದ.
ಹೆಂಗ್ ಚಿನ್ನಿ ವಿಡಿಯೋ ಮಾಡ್ತಾರ, ಮುಂದೆ ಹೋಗಿ ಪೂರಾ ಮುಂದೋಗಿ.
ಈ ಕಬ್ಬೆಲ್ಲ ಹೋಗಿ ಒಂದು 15 ದಿನ ಅಂತೂ ಬಿಡುವಿರ್ಲಾರ್ದಂಗೆ ಕೆಲಸ ಇತ್ತು ರೀ. ಹಾಗಾಗಿ vlog ಮಾಡೋಕ್ಕಾಗಲೇ ಇಲ್ಲ. vlog ಮಾಡಿದ್ರು ಅದನ್ನು ಎಡಿಟ್ ಮಾಡೋಕ್ಕಂತೂ ಟೈಮ್ ಇರಲಿಲ್ಲ, ಹಾಗಾಗಿ ಎಡಿಟ್ನೂ ಮಾಡಿರಲಿಲ್ಲ. ಈ ರೀತಿ ಅವರೆಲ್ಲ ಹೇರಾಕತ್ತಾರೆ. ಮತ್ತು ಎರಡನೇ ದಿನ ಟ್ರಿಪ್ನು ರೆಡಿ ಆಕತೈತಿ. ಕಬ್ಬು ಫುಲ್ಲ ಹೇರಿರೋದ್ರಿಂದ ಲೋಡ್ ಆಗೈತಂತ ಗಾಡಿ, ಹಾಗಾಗಿ ಸಪೋರ್ಟ್ ಗಾಡಿ ಬೇಕಂತ ಹೇಳಿ ಹೇಳಿದ್ರೆ ಹಾಗಾಗಿ ಸಪೋರ್ಟ್ ಗಾಡಿನೂ ಬಂದು ನಿಂತೈತಿ. ಆದ್ರೆ ಇನ್ನೂ ಇವ್ರದ್ದು ಹೇರೋದು ಮುಗ್ದಿಲ್ಲ. ಅವಸರ ಮಾಡಿ ಮಾಡಿ ಸಪೋರ್ಟ್ ಗಾಡಿ ಕರೆಸ್ಕೊಂಡ್ರೆ ಹಾಗಾಗಿ ಅವರು ಇಲ್ಲೇ ಊರನವ್ರು ಅದಾರು, ಬಂದು ನಿಂತಾರ. ನೋಡೋಣ ಬರ್ರಿ ಮತ್ತು ನೆಕ್ಸ್ಟ್ ಏನೇನು ಆಕೈತಿ ಅಂಥೇಳಿ.
ನೋಡಿ ಕಬ್ಬು ಕರ್ದ
ಸಪೋರ್ಟ್ ಗಾಡಿ ಡೀಸೆಲ್ ಖಾಲಿ ಆಗೈತೆ ಅಂತ ಹೇಳಿ ತರಕ್ಕೆ ಹೋದ್ರಿ. ಹಾಗಾಗಿ ಹೋಗಿ ಬರೋದ್ರಾಗಂದ್ರೆ ಇವರು ತಾವ ಇವತ್ತು ಗಾಡಿನ ಏರ್ಸಿದ್ರಿ ಇಲ್ಲಿ ಮ್ಯಾಲೆ. ಪ್ರತಿ ಸತಿ ಸಪೋರ್ಟ್ ಗಾಡಿ ಬೇಡೋರು ಇವತ್ತು ಅವ್ರು ಬರೋದು ಲೇಟ್ ಆಕೈತಿ ಅಂತ ಹೇಳಿ ನೋಡ್ರಿ ಹೋಗಿ ಬಿಟ್ರೆ. ಇಷ್ಟಿತ್ತು ನೋಡ್ರಿ ನಮ್ಮ ಇವತ್ತಿನ vlog. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ vlog ಒಳಗೆ. ಬಾಯ್.